ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಫುಡ್ ಫೆಸ್ಟಿವಲ್ ಕರ್ಕೊಂಡ್ ಬಂದಿದ್ದೀನಿ. ಆದರೆ ನಾನು ಬರೋ ಟೈಮಿಂಗ್ ಸ್ವಲ್ಪ ಟೈಮ್ ಆಗಿತ್ತು. 11:15, 11:20ರೊಳಗಡೆ ನಾವು ಎಂಟ್ರಿ ತಗೊಂಡ್ವಿ. ತುಂಬ ರಶ್ ಇರುತ್ತೆ. ನಾವು ಬರೋ ಟೈಮ್ಗೆ ಪೊಲೀಸ್ನವರು ಬಿಡ್ತಾ ಇರಲಿಲ್ಲ. ಅಂತೂ ನಾವು ಬಂದ್ವಿ. ನಮ್ಮ ಫ್ಯಾಮಿಲಿ ಒಳಗಡೆ ಇದ್ದಾರೆ ಅಂತ ಸುಳ್ಳು ಹೇಳ್ಬಿಟ್ಟು ನಾವು ಬಂದ್ವಿ. ಒಳಗಡೆ ಎಂಟ್ರಿ ಆದವ್ರಿಗೆ ತೊಂದರೆ ಇಲ್ಲ. 11 ಗಂಟೆ ಒಳಗಡೆ ಯಾರು ಎಂಟ್ರಿ ಆಗಿರ್ತಾರೆ ತೊಂದರೆ ಇಲ್ಲ. 11 ಗಂಟೆ ಮೇಲೆ ಅವರು ಬಿಡಲ್ಲ, ಪೊಲೀಸ್ನವರು ಒಳಗಡೆ ಎಂಟ್ರಿ ಕೊಡಲ್ಲ. ಇಲ್ಲಿ ಈಗ ಸಮಯ 12 ಗಂಟೆ ಆಗಿದೆ, ಇನ್ನೂ ಇಷ್ಟೊಂದು ಜನ ಇದ್ದಾರೆ. ಇಲ್ಲಿ ಜಾಸ್ತಿ ಅಂದ್ರೆ ನಾನ್ ವೆಜ್ಗೆ ಬರೋರು ಜಾಸ್ತಿ ಆಗಿರೋದ್ರಿಂದ ಇಲ್ಲೆಲ್ಲ ಬರೀ ನಾನ್ ವೆಜ್ ಅವ್ರು ಈಗಲೂ ಇದ್ದಾರೆ. ಟೈಮ್ ಈಗಾಗಲೇ 12 ಗಂಟೆ ಆಯ್ತಾ ಬಂತು, ಆದ್ರೂ ಕೂಡ ಇಷ್ಟೋ ತನಕನೂ ಜನ ಇದ್ದಾರೆ. ತುಂಬಾ ಚೆನ್ನಾಗಿರುತ್ತೆ. ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಏನೇನು ಫೇಮಸ್ಸು ಆ ಫುಡ್ಗಳೆಲ್ಲ ನಿಮಗೆ ಮೈಸೂರು ದಸರಾ, ಅದರಲ್ಲೂ ಫುಡ್ ಫೆಸ್ಟಿವಲ್ ಅಲ್ಲಿ ಸಿಗುತ್ತೆ. ಖಂಡಿತ ಬಂದು ನೀವು ಟೇಸ್ಟ್ ಮಾಡಿ. ಫುಡ್ ಫೆಸ್ಟಿವಲ್ ಎಲ್ಲ ಫುಲ್ ಲೈಟ್ ಆಫ್ ಮಾಡ್ತಾ ಇದಾರೆ. ಬಾ ಬೇಗ ಬೇಗ ನೋಡೋಣ ಏನ್ ಸಿಗುತ್ತೆ ಅದನ್ನ ತಿನ್ನೋಣ.
ಅಮ್ಮ ಎಲ್ಲ ಅಲ್ಲಿ ಪೊಲೀಸ್.
ಹ್ಞೂ ಬಾಬಾ, ಅಲ್ಲಿ ಫ್ಯಾಮಿಲಿ ಐತೆ ಅಂತ ಹೇಳೋಣ ಬಾ. ಸುಮ್ಮನೆ ಸುಳ್ಳು ಹೇಳೋದು, ಇನ್ನೇನ್ ಮಾಡೋದು. ಬರೋರ್ನ ಬಿಡ್ತಾ ಇಲ್ಲ ಪೊಲೀಸ್ನವರು. ನೋಡಿ ಅಲ್ಲಿ ಅಲ್ಲಿ ಕ್ಲೋಸ್ ಕ್ಲೋಸ್ ಆಯ್ತು ಅಂತ ಕಳಿಸ್ತಾ ಇದಾರೆ. ಎಲ್ಲ ಕ್ಲೋಸ್ ಆಗ್ಬಿಟ್ಟೈತೆ. ಅಂದ್ರೆ ಇದೇ ಫುಡ್ಡು ಲೈಟ್ ಎಲ್ಲ ಆಫ್ ಮಾಡಿಸ್ಬಿಟ್ಟಿದ್ದಾರೆ. ಪ್ರಿಯಾ, ಏನ್ ಬೇಕು ನೋಡು,
ಅಮ್ಮ ಏನಮ್ಮ ತಗೊಳ್ಳೋದು, ನೀನ್ ತಗೋ. ಅಲ್ಲಿ ನೋಡಲ್ಲಿ ಗಿರ್ಮಿಟ್ ಮಿರ್ಚಿ ತಿನ್.
ನಿನಗೇನ್ ಬೇಕು ನೋಡು. ಸರ್ ಪುಳಿಯೋಗರೆ ಇದೆಯಲ್ಲ ಸರ್, ಒಂಚೂರು ಟೇಸ್ಟ್ ಕೊಡಿ, ಚೆನ್ನಾಗಿದ್ರೆ ಪಾರ್ಸಲ್ ತಗೋತೀನಿ. ಫುಡ್ ಫೆಸ್ಟಿವಲ್ ಅಲ್ಲಿ ಫಸ್ಟ್ ನಿಮ್ದೇ ಫುಡ್ಡು, ಫಸ್ಟ್ ಇದೇ ತಗೊಂತಿರೋದು.
ಅಮ್ಮ ಒಂದ್ ನಿಮಿಷ ಕೊಡಿ ಇಲ್ಲಿ.
ಹಾ ತಗೋ, ಪ್ರೀತಿಗ್ ಬೇಕಂತೀಗ.
ಅಮ್ಮ
ಮೈಸೂರವರ?
ಸೂಪರ್ ತಿಂತೇರೆ, ಇನ್ನು ತಿನ್ಬೇಕು.
ಆಯ್ತಾಯ್ತು ತಿನ್ನಿ, ಎಂಜಾಯ್. ಹಾ ಎಂಜಾಯ್ ಎಂಜಾಯ್ ಮಾಡಿ. ಬಾ, ನೆಕ್ಸ್ಟ್ ಏನ್ ನೋಡೋಣ ಬಾ.
ಏನ್ ಮಾಡೋದು ಹೇಳು
ಅಲ್ಲಿ ಫಸ್ಟ್ ಆಹಾರ ಮೇಳ. ನೀನ್ ಏನ್ ಬೇಕು ನೋಡು, ಒಂದ್ ಕಡೆಯಿಂದ ನೋಡ್ಕೊಂಬರೋಣ.
ನಂಗೆ.
ಜೋಳದ ರೊಟ್ಟಿ ತಿಂತೀಯಾ?
ಅಮ್ಮ ಜೋಳದ್ರ ಬಾಗಲಕೋಟೆದಿದು
ಹಾ, ಇನ್ಯಾವ್ದು ಬೇಕು ನೋಡಲ್ಲಿ, ಡ್ರಮ್ ಇದೆ, ಹುಷಾರಾಗಿ ನೋಡ್ಕೊಂಬ. ಯಾವ್ದ್ ಬೇಕು ನೋಡು ಪ್ರಿಯಾ. ಇದು ರೊಟ್ಟಿ ಮನೆ. ಈ ಪ್ರಿಯಾ, ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ಬೇಕಾ?
ತಿಂತ್ಯಾ?
ತಿನ್ನೋಣ ಒಂದು.
ಹ್ಮ್ ತಗೋ.
ಒಂದ್ ತೊಗೊಳ್ಳೋಣ, ಒಂದ್ ಪ್ಲೇಟ್ ತಗೊಳ್ಳೋಣ. ರೊಟ್ಟಿ ಸಿಗುತ್ತಾ? ಜೋಳದ ರೊಟ್ಟಿ ಬಿಸಿ ಇದೆಯಾ? ಸರಿ ಕೊಡಿ, ಒಂದ್ ಪ್ಲೇಟ್ ಕೊಡಿ. ಒಂದ್ ಫ್ರೆಶ್ ಇದೆ ತಾನೆ, ಹುಳಿ ಇಲ್ಲ ತಾನೆ? ಹುಳಿ ಏನಿಲ್ಲ ತಾನೆ? ಎಣ್ಗಾಯಿ ಕಾಳಿನ ಪಲ್ಯ
ಒಂದ್ ಪ್ಲೇಟ್ ಕೊಡಿ.
ನೋಡೋಣ ಟೇಸ್ಟ್. ಎಲ್ಲ ಫುಲ್ಲು ಕ್ಲೋಸಿಂಗ್ ಟೈಮು. ಚಿನ್ನಮ್ಮನ್ ಕರ್ಕೊಂಬಂದಿರೋದು ಕ್ಲೋಸಿಂಗ್ ಟೈಮಲ್ಲಿ ಅಲ್ಲ ಪಿಯಮ್ಮ?
ತಗೊಳ್ಳಿ, ಮೊಸರನ್ನ ಬೇಡ.
ಇನ್ನೇನ್ ಬೇಕು ಚೆನ್ನಾಗಿ ಗಿರ್ಮಿಟ್ ತಿಂತೀಯಾ? ಇಲ್ಲಿ ಅವ್ರೇನಾ? ನಾವು ಮೈಸೂರವ್ರೇನೆ. ಇಷ್ಟೊತ್ತಲ್ಲಿ ಬಂದಿದ್ದೀರಾ ನೀವು ಲೇಟಾಗಿ?
ಇದಕ್ ಹೋಗಿದ್ವಿ.
ಫುಡ್ ಫೆಸ್ಟಿವಲ್? ಸಾರಿ, ಇದು ಫ್ಲವರ್ ಶೋಗೆ ಹೋಗಿದ್ರೇನೋ?
ಇಲ್ಲ, ಯುವ ದಸರಾ.
ಯುವ ದಸರಾ ಹೋಗಿದ್ರಾ? ಚೆನ್ನಾಗಿತ್ತಾ? ನಾವಿನ್ನ ಅಟೆಂಡ್ ಮಾಡಿಲ್ಲ ಅಲ್ಲಿಗೆ, ಇದೇ ಫಸ್ಟ್.
ಅದೇ ಅರ್ಜುನ್ ಜನ್ಯ ಬರ್ತಾರೆ ಅಂದ್ರಲ್ಲ.
ಹಾ ಹಾ, ನೋಡಿದ್ರಾ? ಪ್ರೋಗ್ರಾಮ್ ಎಲ್ಲ ಚೆನ್ನಾಗಿತ್ತಾ?
ಬಂದಿದ್ದೆ ಲೇಟ್ ಆಗೋಯ್ತು, 9:15ಕ್ ಬಂದ್ರು, ಹಂಗಾಗಿ ಟೈಮ್ ಆಗೋಯ್ತು.
ಓ, ಟೈಮ್. ಅಕ್ಕ ತಂಗಿರ ಇಬ್ರುನು ಒಂದೇ ತರ ಇದೀರ. ನಮ್ ಕೆಲ್ಸ ಮುಗಿಸ್ಕೊಂಡ್ ಬರತಂಗ್ ಲೇಟ್ ಆಗ್ಬಿಡುತ್ತೆ ನಮ್ದು. ನಿನ್ನೆ ಸ್ಟಾರ್ಟ್ ಆಗಿರೋದು, ನಿನ್ನೆ ಸಖತ್ ರಶ್ ಇತ್ತಂತೆ, ನಿನ್ನೆ ಫುಲ್ ರಶ್ ಇತ್ತಂತೆ.
ಇಲ್ಲೂ ಮಾಡಿಸ್ಕೊತಾ ಇದ್ದೀರಾ ಸಬ್ಸ್ಕ್ರೈಬು?
ಈಗ ಕೇಳ್ತಾ ಇದ್ದಾರೆ ಅಲ್ಲೇ.
Thank you thank you.
Space ಕೊಡ್ಬೇಕಾ?
ಹಾ, ಸ್ಪೇಸ್ ಕೊಡಿ. All in one kitchen.
ಎಲ್ಲ ಕಿಚನ್ ಅಷ್ಟೇ ಬರ್ತದೆ.
ಅದು ಕಿಚನ್ ಇಲ್ಲ, ಎಲ್ಲ ವ್ಲಾಗು ಮತ್ತೆ ಕಿಚನ್ ಎಲ್ಲ.
All in one kitchen.
ಹಾ, ಕೊಡಿ, ಬರುತ್ತೆ. ಹಾ,
ಹಾಂ
ಮಾಡಿದ್ದೀನಿ.
Okay.
Thank you sir, thank you.
ಹಾಂ
ಬರ್ತೀರಂತೆ. ಚೆನ್ನಾಗಿ ಮಾಡಿದ್ದಾರೆ. ಬಿಸಿ ಇದೆ ರೊಟ್ಟಿ, ಬಿಸಿ ಬಿಸಿ.
ಹಾಂ, ಈಗ ಬಿಸಿ ಮಾಡ್ತಾ ಇದ್ದಾರೆ.
ಫ್ಯಾಮಿಲಿ ಅವರೆಲ್ಲ ಮಾಡೋದಂತ ಇವರೆಲ್ಲ ಸೇರಿ.
ಹೌದು, ಫ್ಯಾಮಿಲಿನೇ.
ಹಾ, ಚೆನ್ನಾಗಿ ಮಾಡಿದೀರ ಅಂದ್ರೆ. ಹೌದಾ? ಹತ್ರನೇ ನೀವು ಹಂಗಿದ್ರೆ. ನೋಡಿ, ನೀನ್ ತಿನ್ ತಗೊಳ್ಳೋ. Thank you.
ಇವಾಗ ಮಿಸ್ ಮನು, ಎಲ್ಲಿಗೆ ನಿಮ್ ಪಯಣ?
ತಿಂತ ತಿಂತಾನೆ ಹೋಗ್ತಾರೆ. ಅದೇ ಗೊತ್ತಾ, ಕ್ಲೋಸಿಂಗ್ ಟೈಮು ಹಂಗಾಗಿ. ಚಟ್ನಿ ಹಾಕಿಸ್ಕೊಂಡ್ಬಿಡ್ಲ? ಚಟ್ನಿ ಪುಡಿನಾ?
ಹಾಕಿಸ್ಕೋ.
ನಂಗೆ ಚಟ್ನಿ ಪುಡಿ ಇಷ್ಟ, ಅದಕ್ಕೇನೆ ಎಕ್ಸ್ಟ್ರಾ ಚಟ್ನಿ ಪುಡಿ ಹಾಕಿಸ್ಕೊಂಡ್ಬಿಡ್ತೀನಿ. ನೀನ್ ತಿನ್ಬೇಕು ಪ್ರಿಯ.
ಮಾ, ನೀವು ನಡೀತಾ ನಡೀತಾ ತಿನ್ನಿ, ಎಲ್ಲ ಕ್ಲೋಸ್ ಆಗುತ್ತಿಲ್ಲ.
ನಾನು ಒಬ್ಳ ಕೈಲೇ ತಿನ್ನಕ್ಕಾಗಲ್ಲ ಅಪ್ಪಿ, ಪ್ಲೀಸ್. ಆ ಮಾಡು, ಲಾಸ್ಟ್ ತಗೋ, ನಾನೇ ತಿನ್ಕೋತೀನಿ. ಬಾ ಬಾ, ನಿಂಗೆ ಏನ್ ಬೇಕು ನೋಡ್ ಬಾ. ನೋಡಿ, ನಾನು ರೊಟ್ಟಿನೂ ತಿಂದು ಕಬಾಬ್ ಇದನ್ನು ತಗೋಬೇಕೀಗ, ಬಿರಿಯಾನಿ ಒಳಗೆ.
ಅಲ್ಲೇ ಇರ್ಬೇಕು ನೋಡು ಡಸ್ಟ್ಬಿನ್. ಆಹಾಹಾ, ನೀನ್ ಇದ್ಯಲ್ಲ, ನೀನು ಸಮಾಜ ಸೇವೆ ಮಾಡ್ತಿದ್ಯಾ ಚೆನ್ನಾಗಿ.
ಇಲ್ಲಿ ಕೈ ತೊಳಿಯಂಗಿಲ್ಲ.
ಸಮಾಜ ಸೇವೆ ಮಾಡ್ತಾ ಇದಾರೆ ನಮ್ಮಮ್ಮ.
ಮೇಡಮ್, ಇಷ್ಟೊತ್ತಲ್ಲಿ ವಿಡಿಯೋ ಮಾಡ್ತಾ ಇದ್ದೆ.
ಹಾ ಸರ್, ನಾವು ಬಂದಿದ್ದೆ ಲೇಟ್, ನಾವು ಕೆಲಸ ಮುಗಿಸ್ ಬರೋಷ್ಟ್ರಲ್ಲಿ ಲೇಟ್ ಆಗೋಯ್ತು.
ಕಬಾಬು, ಚಾಪ್ಸು, ಮೊಟ್ಟೆ ಬಿರಿಯಾನಿ 120, 120, ಲಾಲಿಪಾಪು, ಲೆಗ್ ಪೀಸು 120. ಪೊಲೀಸರು ನೋಡಿದ್ರೆ ನಾನು ಹೊಡೆದಾಕ್ಬಿಡ್ತಾರೆ.
ಮೊಸರು ಬಜ್ಜಿ ಸ್ವಲ್ಪ ಜಾಸ್ತಿ ಹಾಕಿ.
ಗುರುಗಳು, ಇಲ್ಲೊಂದು ಬಿರಿಯಾನಿ.
ಅಮ್ಮ, ಅಮೌಂಟ್ ಪೇ ಮಾಡ್ಬಿಡ್ತೀನಿ.
ಹಾ, ಓ ಜಾಸ್ತಿನೇ ಅದು, ಬಿಸಿ ಬಿಸಿ ಐತೆ ಪ್ರಿಯಾ.
ತಿನ್ನಿ ಬಿಡ, ಬಿಸಿ ಬಿಸಿ ಕೊಟ್ರೆ ಜಾಸ್ತಿ ಐತೆ ಅಂತಿದ್ರೆ ಆರಾಗಿಲ್ಲ ಆರಾಗಿಲ್ಲ.
ಹಾ, ಬಿಸಿ ಬಿಸಿ ಇದೆ. ಅಲ್ಲ, ಊಟ ಜಾಸ್ತಿ ಆಯ್ತಿದ್ದು ಅಂತ ಹೇಳಿದ್ದು.
ಅಮೌಂಟ್.
ಅವ್ರು ಕೇಳಿದಾಗ ನಮ್ಗೆ ಅವ್ರು ಸಪೋರ್ಟ್ ಮಾಡ್ತೀನಿ, ನಾವು ಮಾಡ್ಬೇಕಲ್ವಾ ಅಪ್ಪಿ?
ಆಯ್ತು.
ಬಾ ಬಾ. ಸಬ್ಸ್ಕ್ರೈಬ್ ಆಗಿದ್ದಾರೆ, ಹಾಯ್ ಹೇಳಿಸ್ಬಾರ್ದು ಅಟ್ಲೀಸ್ಟ್.
ಚಿಕನ್ ಬಿರಿಯಾನಿ ಆಯ್ತಾ? ಪೀಸ್ ಚೆನ್ನಾಗೇ ಕೊಟ್ಟವ್ರೆ ಪ್ರಿಯಾ. ಮೂರು ಪೀಸ್ ಚಿಕನ್ ಪಲಾವಲ್ಲಿ ಹಾಕಿದ್ದಾರೆ. ಕಬಾಬಲ್ಲಿ ನೀನ್ ಕೇಳಾರದೆ ಪ್ರಿಯಾ, ಎಲ್ಲ ಕಂಡ ಪೀಸೇ ಹಾಕೋರೆ.
ಹ್ಮ್
ಒಂದ್ ಮೊಟ್ಟೆ, ಇದು ಸೇರ್ವಾ, ಮೊಸರು ಬಜ್ಜಿ.
ಹ್ಮ್ ಹ್ಮ್
ನೋಡ, ಫಸ್ಟ್ ನೀನ್ ನೋಡು.
ನೀನೇ ಹೇಳು ನಂಗೆ ಟೇಸ್ಟ್.
ನೋಡ್ತಾ ಇದ್ದೀನಿ ಸರ್, ಇನ್ನ ಒಂದು.
ಒಂದ್ಸರಿ ನೋಡ್ಬಿಡಿ, ಒಂದ್ ತುತ್ತು ತಿಂದು ನೋಡ್ಬಿಡಿ ಬೇಗ.
ಹೌದಾ? ನೀವು ತೊಗೊಳಕ?
ನೀವ್ ಹೇಳಿದ್ರೆ ಒಂದ್ 5 ಬಿರಿಯಾನಿ ಹೋಯ್ತವೆ ಅವ್ರಿಗೆ. ನಮ್ನೆಲ್ಲ ವಿಡಿಯೋ ಮಾಡ್ಬಿಡಿ ದಯವಿಟ್ಟು.
ನಿಜ ಏ ಬನ್ನಿ ಸರ್, ತೊಂದ್ರೆ ಇಲ್ಲ. ಚೆನ್ನಾಗಿದೆ ಪ್ರಿಯಮ್ಮ,
ಹ್ಮ್
ಚೆನ್ನಾಗಿದಲ್ಲ ಪ್ರಿಯಮ್ಮ?
ನೆಕ್ಸ್ಟ್ ಇಲ್ಲೇ ಬರೋಣ.
ರಿವ್ಯೂ ಕೊಟ್ಬಿಡು ಪ್ರಿಯ, ಇದು ಹೊಸಕೋಟೆ ದಮ್ ಬಿರಿಯಾನಿ ಅಂತ.
ಇದೊಂದ್ ಪ್ಲೇಸಿಗೆ ವಿಸಿಟ್ ಮಾಡಿ ಹೊಸಕೋಟ್.
ನೀವ್ ಹೇಳಿದ್ರಿ, ಬಟ್ ರೈಸೇ ಇಲ್ಲ ಅವ್ರ ಹತ್ರ,
ಹೌದಾ?
ಊಟನೇ ಇಲ್ಲ, ಖಾಲಿ. ನೀವ್ ಚೆನ್ನಾಗಿದೆ ಅಂದ್ರೆ ನಾನು ತೊಳಕ್ ಆಗ್ತಿಲ್ಲ.
ಖಾಲಿ ಆಗ್ಬಿಟ್ಟಿದ? ಹೌದಾ? ತುಂಬಾ ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಇದೆ. ಪಲಾವ್ ಸಖತ್ತಾಗಿದೆ. ಕಬಾಬ್ನ ಟೇಸ್ಟ್ ಮಾಡ್ತೀನಿ ಫಸ್ಟ್, ನೀನ್ ತಗೋ. ಕಬಾಬು ಸಖತ್ತಾಗಿದೆ, ಜ್ಯೂಸಿ ಆಗಿದೆ. ಪ್ರಿಯಾ, ಒಳ್ಳೆ ಟೇಸ್ಟ್ ಐತೆ, ನಿಜ ಚೆನ್ನಾಗೈತೆ.
ಇಷ್ಟ ಆಯ್ತಾ?
ಸಕ್ಕತ್ತಾಯ್ತು. ನಾನು ಔಟ್ ಸೈಡು ನಾನ್ ವೆಜ್ ತಿನ್ನಲ್ಲ, ಅಂದ್ರೆ ಇವತ್ತು ಚಿಕನ್ ತಗೊಂತೀನಿ, ಮಟನ್ ತಗೊಳ್ಳಲ್ಲ ಅಷ್ಟೇ.
ಬಿರಿಯಾನಿ ತಿನ್ನಲ್ಲ.
ತುಂಬಾ ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಇರುವ, ರಿಯಲಿ ಚೆನ್ನಾಗಿದೆ. ಹೊಸಕೋಟೆ ದಮ್ ಬಿರಿಯಾನಿ ಅಂತ. ಏ ನೀವು ಅವ್ರ ಫ್ರೆಂಡೇನಾ? ಇರ್ಲಿ ಬಿಡಿ, ಅವ್ರಿಗೆ ನಾಚಿಕೆ ಅನ್ಸುತ್ತೆ ಅವ್ರಿಗೆ, ಪರವಾಗಿಲ್ಲ. ಹಾ ಓಕೆಪ್ಪ. ಸರ್, ಓನರ್ ನೀವೇನಾ?
ಹೇಳಿ ಮೇಡಮ್.
ಫುಡ್ಡು ತುಂಬಾ ಚೆನ್ನಾಗಿದೆ.
ಓ thank madam. Madam ನಾಳೆ ಬರ್ತೀರಾ?
Manu'S Vlog.
ಒಂದು ವಿಡಿಯೋ ಮಾಡ್ಕೊಡ್ತೀರಾ ನಮಗೋಸ್ಕರ?
ನಿಮ್ಗೋಸ್ಕರ ನಾಳೆ ನಂಗೆ ಬರೋಕ್ಕಾಗಲ್ಲ ಸರ್, ಲೇಟ್ ಅದಕ್ಕೆ
ನೋಡಿ ಮೇಡಮ್ ಒಂದು
ನಮ್ ಟೇಸ್ಟಿ ಆಗಿದೆ.
ಟೇಸ್ಟ್ ತುಂಬಾ ಚೆನ್ನಾಗಿರೋದಕ್ಕೆ ಮತ್ತೆ ಬಂದಿದ್ದೀನಿ. ನಿಮ್ಮ ಹೇಳು,
9986339606.
ನಿಮ್ಮ ಹೆಸರು ಸರ್?
ಹರೀಶ್ ಅಂತ.
ಹರೀಶ್ ಅಂತನಾ?
ಯೂಟ್ಯೂಬ
ಯೂಟ್ಯೂಬ್.
ನಾಳೆ ಬಂದು ಟೇಸ್ಟ್ ನೋಡಿ ಮೇಡಮ್.
ಖಂಡಿತ ಸರ್, ಬರ್ತೀನಿ. ನೀವು ಟ್ರೈ.
126 stall number ಇಲ್ಲೇ ಇದೆ.
ಹೌದಾ? 126. ಓ ನಂಬರ್ ಇದೆ ಅಲ್ಲ? ಹಾಂ ಕರೆಕ್ಟ್, 126 ಬರ್ತೀನಿ ಸರ್.
120.
ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ ಇಬ್ರು ಹೆಸರು.
ರಾಮ್ ಅಂತ ಮೇಡಮ್.
ರಾಮ್ ಅಂತನಾ? ನೀವು?
ಮುತ್ತು ಅಂತ.
ಮುತ್ತು ಅಂತ.
Okay madam.
Okay, thank you ಪಾ, thank you, thank you,
ಇಲ್ಲ, ಗಾಡಿ ತಗೊಂಡು ಹೋಗಿದ್ದಾರಂತೆ. Thank you madam.
thank you sir, thank you, thank you, bye.
Bye madam.
Light ಈಗ ಆನ್ ಮಾಡಿದ್ರು.
ಯಾಕಂದ್ರೆ ಅಲ್ಲಿ ಕಸ ಹಾಕಕ್ಕೆ ಅವ್ರಿಗೆ ಕಾಣಿಸ್ತಿಲ್ಲ.
ಹಾಂ ಹೋಗೋಣ ನೋಡಿ, ಈಗ ತೋರಿಸ್ಬಿಡೋಣ ಫಾಸ್ಟಾಗಿ ಪ್ರಿಯಮ್ಮ, ಅಟ್ಲೀಸ್ಟ್ ಚೆನ್ನಾಗಿ ಕಾಣುತ್ತೆ. ಬಾ ಹಿಂಗೆ ಹಂಗೆ ಹೋಗು, ಹಂಗೆ ನೋಡೋಣ. ಎಲ್ಲ ಫುಲ್ ಹಾಕಿಲ್ಲ, ಇದಿಷ್ಟು ಮಾತ್ರ ಹಾಕಿದ್ದಾರೆ ಅಷ್ಟೆ.
ಇಲ್ಲೆಲ್ಲ ಫುಲ್ಲು ನಾನ್ ವೆಜ್ಜೇನೆ, ವೆಜ್ ಯಾವ್ದಿಲ್ಲ, ನಾನ್ ವೆಜ್ ಎಲ್ಲ. ಹೊಸಕೋಟೆಯವರೇ ಜಾಸ್ತಿ ಇರೋದು ಪ್ರಿಯ, ಎಲ್ಲ ಹೊಸಕೋಟೆ ದಮ್ ಬಿರಿಯಾನಿ ಅವರೇನೆ.
ಹೊಸಕೋಟೆ ದಮ್ ಬಿರಿಯಾನಿ ಒರಿಜಿನಲ್ ಅಂತೆ. ಇಲ್ಲಿ ಇಷ್ಟೆಲ್ಲ ನೋಡಿದ್ರಲ್ಲ, ಏನ್ ಮಾಡ್ಬೋದಂತ ಐಡಿಯಾ ಬಂತು?
ಬೇಗ ಬರಬೇಕು ಬೆಳಗ್ಗೆ ಟೈಮು. ನಾಳೆ
ನಾನಂದಿದ್ದು ಅಡ್ಗೆನಲ್ಲಿ.
ಅಡುಗೆನಲ್ಲಿ ಏನಪ್ಪಾ ಅಂದ್ರೆ ನೀಟ್ನೆಸ್ ಮೇಂಟೈನ್ ಮಾಡಬೇಕು, ಕ್ವಾಲಿಟಿ ಕ್ವಾಂಟಿಟಿ.
ಅಬ್ಬಾ, ಆ ಥರ ಅಲ್ಲ. ಇಲ್ಲಿ ಇಷ್ಟು ನೋಡಿದ್ರಿ ಅಲ್ವಾ, ಏನಾದ್ರೂ ಇಲ್ಲಿ ಮಾಡಿರೋದನ್ನ ಮನೇಲಿ ಟ್ರೈ ಮಾಡ್ಬೇಕು ಅಂದಿದ್ ಯಾವ್ದು?
ಹಾ, ನಾನು ತಿಂದಿರೋದೇ ಎರಡು ಫುಡ್ ಅಲ್ವಾ ಅಪ್ಪಿ.
ಕೀಮಾ ದೋಸೆ ಅಂತ ಅಂದ್ರಿ ಈಗ ತಾನೆ.
ಜೋಳದ ರೊಟ್ಟಿ, ಕೀಮಾ ದೋಸೆ ಮಾಡಬೇಕು ಅಂತ ಅನ್ನಿಸ್ತು. ಆಮೇಲೆ ಜೋಳದ ರೊಟ್ಟಿ ನಂಗೆ ಸಖತ್ ಇಷ್ಟ.
ಹ್ಮ್
ಮನೆಯಲ್ಲಿ ಜೋಳದ ರೊಟ್ಟಿ ಒಂದ್ಸರಿ ಮಾಡಿದ್ದೆ, ಮತ್ತೆ ಒಂದು ಮಾಡಬೇಕು ಅಂತ ಆಸೆ. ಅದು ಏನು ಗೊತ್ತಾ, ಖಡಕ್ ರೊಟ್ಟಿ ಇಷ್ಟ ನನಗೆ. ಸ್ಮೂತಾಗಿ ಚಪಾತಿ ಥರ ಇರೋ ರೊಟ್ಟಿಗಳು ಇಷ್ಟ ಆಗಲ್ಲ, ಖಡಕ್ ರೊಟ್ಟಿಗಳಿಷ್ಟ.
ಹ್ಮ್
ನೋಡಿ ಮಳಿಗೆಗಳೆಲ್ಲ ಖಾಲಿ ಇದೆ, ಕೆಲವೆಲ್ಲ
ಫುಲ್ ಖಾಲಿ.
ಖಾಲಿ ಇದೆ. ಅಂದ್ರೆ ಟೆಂಡರಲ್ಲಿ ಇವ್ರು ಬೀಟ್ ಮಾಡೋ ಅಂತ ಅಮೌಂಟ್ಗೆ ಕೆಲವ್ರಿಗೆ ತಗೊಳಕ್ಕಾಗಲ್ಲ. ಸೊ ಹಾಗಾಗಿ ಲಾಸ್ಟ್ ಟೈಮ್ ಸುಮಾರು ಮಳಿಗೆಗಳು ಖಾಲಿ ಇತ್ತು ಪ್ರಿಯಾ. ಇಡೀ ಕರ್ನಾಟಕದಲ್ಲಿ ಯಾವ್ಯಾವ ಕಡೆ ಏನೇನು ಫೇಮಸ್ಸು ಎಲ್ಲವೂ ಸಿಗುತ್ತೆ. ಕ್ಲೀನಿಂಗ್ ನೋಡಿ ಹೆಂಗ್ ನಡೀತಾ ಇರುತ್ತೆ, ಕ್ಲೀನಿಂಗು ಆಗ್ತಾನೆ ಇರುತ್ತೆ, ಒನ್ ಬೈ ಒನ್ ಬರ್ತಾನೆ ಇರುತ್ತೆ. ವೆಹಿಕಲಲ್ಲಿ ಈ ತರ ಎಲ್ಲ ಕ್ಯಾರಿ ಮಾಡ್ಕೊಂಡು ನೀಟಾಗಿ ಮೇಂಟೈನ್ ಮಾಡ್ತಾರೆ ನೋಡಿ. ಇದೆಲ್ಲ ಬೆಳಗ್ಗೆ ತನಕ ಎಲ್ಲ ಫುಲ್ಲು ನೀಟ್ ಮಾಡ್ತಾರೆ. ಫುಡ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾವು ಬಂದಿದ್ದು ಲೇಟ್ ಆಯ್ತು ಒಟ್ಟಿನಲ್ಲಿ. 12 ಗಂಟೆ ಕರೆಕ್ಟಾಗಿ. ಈಗ 12 ಗಂಟೆಲಿ ಎಷ್ಟು ಜನ ಇದ್ದಾರೆ ನೋಡಿ. 11 ಗಂಟೆ ಕ್ಲೋಸ್ ಒಟ್ಟಿನಲ್ಲಿ ಒಳಗಡೆ ಬರೋದಕ್ಕೆ ಬಿಡಲ್ಲ. 11 ಗಂಟೆ ಕ್ಲೋಸ್ ಪ್ರಿಯಾ, ಪೊಲೀಸ್ನವರು ಒಳಗಡೆ ಬರೋದಕ್ಕೆ ಬಿಡಲ್ಲ. ಬಟ್ ಒಳಗಡೆ ಬಂದವರು ನಿಧಾನಕ್ಕೆ ತಿನ್ಕೊಂಡು ಹೋಗ್ಬೋದು. ಲೈಟ್ ಎಲ್ಲ ಅವಾಗ್ಲೇ ಆಫ್ ಮಾಡ್ಬಿಟ್ಟಿದ್ರು, ಈಗ ನೋಡಿ ಆನ್ ಆಗಿದೆ. ಈ ಸೈಡ್ ಮಾತ್ರ, ಆ ಸೈಡ್ ಅಂತೂ ಫುಲ್ ಖಾಲಿ. ಇಲ್ಲಿ ಬಿರಿಯಾನಿಗಳ ಹತ್ರ, ನಾನ್ ವೆಜ್ಗಳ ಹತ್ರ ಜನ ಜಾಸ್ತಿ ಇದಾರೆ. ವೆಜ್ ಅಲ್ಲಿ ಆಲ್ರೆಡಿ ಎಲ್ಲ ಕ್ಲೋಸ್ ಆಗ್ಬಿಟ್ಟಿದೆ. ಆ ಕಡೆ ಜನನೇ ಇಲ್ಲ, ಫುಲ್ ಖಾಲಿ ಖಾಲಿ. ಬನ್ನಿ ಹೊರಡೋಣ ಈಗ. ಎರಡೇ ಐಟಮ್ ತಿಂದಿದ್ದು, ಒಂದು ಜೋಳದ ರೊಟ್ಟಿ, ಇನ್ನೊಂದು ಚಿಕನ್ ಬಿರಿಯಾನಿ. ಸಖತ್ತಾಯ್ತು ಚಿಕನ್ ದಮ್ ಬಿರಿಯಾನಿ, ಸೂಪರ್ ಆಗಿತ್ತು, ಒಳ್ಳೆ ಟೇಸ್ಟ್ ಇತ್ತು, ಮೈಲ್ಡ್ ಆಗಿತ್ತು. ನೀವು ಕೂಡ ಅಲ್ಲಿ ಬಂದು ಟೇಸ್ಟ್ ಮಾಡಿ. ಬನ್ನಿ ಅಮ್ಮ ಇಲ್ಲಿ ಬನ್ನಿ, ಪರವಾಗಿಲ್ಲ ಬನ್ನಿ.
ನಮಗೇನು
ಕೆಲಸ ಮಾಡೋರ ನೀವಿಲ್ಲಿ? ಏನ್ ಮಾಡೋದು?
ರೊಟ್ಟಿ ಮಾಡು.
ರೊಟ್ಟಿ ಮಾಡ್ತೀರಾ? ಎಲ್ಲಿಯವ್ರು ನೀವು?
ಬಾಗಲಕೋಟೆ.
ಬಾಗಲಕೋಟೆ. ಎಲ್ಲಿ ನಿಮ್ದು ಬಾಗಲಕೋಟೆ?
ಅಮೀನ್ ಕಡೆ.
ಅಮೀನ್ಗಡ ಅಲ್ಲೇ. ಹಾ ಸರಿ, ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಾ?
ಹ್ಮ್.
ಯಾವಾಗ ಬಂದ್ರಿ ಈ ಕಡೆ ಎಲ್ಲ?
ಮೊನ್ನೆ.
ಮೊನ್ನೆ ಬಂದ್ರಾ?
ಸಂಡೇ.
ಹಾ, ಅಂದ್ರೆ ನೀವು ಕೆಲಸ ಮಾಡಕ್ ಬಂದಿರೋದಾ ಇಲ್ಲ ನಿಮ್ದೇ ಓನ?
ಸಂಡೇ. ಹಾ, ಕೆಲಸ ಮಾಡ.
ಕೆಲಸ ಮಾಡಕ್ಕೆ ಕರ್ಸ್ಕೊಂಡ್ ಬಂದಿರ್ತಾರಾ? ಎಷ್ಟು ನಿಮ್ಗೆ ದಿನಕ್ಕೆ ಕೂಲಿ ಕೊಡ್ತಾರೆ
ಕೇಳಿಲ್ಲ.
ಹೇಳಿಲ್ಲ? ಅಂದ್ರೆ ನಿಮ್ಮವ್ರೇನಾ?
ನಮ್ಮವ್ರ, ನಮ್ಮ ತಮ್ಮಾರ್ರಿ.
ಓ, ನಿಮ್ ತಮ್ಮನೇನೆ ಮಾಡೋದಾ? ಸರಿ, ಇದೆಲ್ಲ ಟೆಂಡರ್ ತಗೊಂಡು ಮಾಡೋದು. ಒಳ್ಳೆ ಟೇಸ್ಟ್ ಇರುತ್ತೆ, ಅಂದ್ರೆ ಒರಿಜಿನಲ್ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್.
ನಮ್ಗೇನ್ ಗೊತ್ತಾ, ನೀವು ಮಾಡ್ತೀರಲ್ಲ ಜೋಳದ ರೊಟ್ಟಿ, ಅದ್ರಲ್ಲೂ ಖಡಕ್ ರೊಟ್ಟಿ ಅಂದ್ರೆ ತುಂಬಾ ಇಷ್ಟ. ಶೇಂಗಾ ಚಟ್ನಿ ಮಾಡ್ತೀರಲ್ವಾ?
ಹಾ ಹಾ ಹಾ.
ಶೇಂಗಾ ಚಟ್ನಿ ಪುಡಿ ಸಖತ್ತಾಗಿರೋದು ನಮ್ಗೆ ಇಷ್ಟ. ನಿಮ್ ಹೆಸರು?
ಮೀನಾಕ್ಷಿ.
ನಿಮ್ ಹೆಸರು?
ಫಾತಿಮಾ.
ಫಾತಿಮಾ. ಸರಿ,
ಇಲ್ಲೇ ಐತ್ರಿ.
ಹೌದಾ, ಈ ಕಡೆನಾ? ಒಳ್ಳೇದಾಗ್ಲಿ, ಬರ್ತೀವಿ ನಾಳೆ. ಹಾ, ಬರ್ತೀವಿ, ಮನೇಲಿ ಇಟ್ಕೊಂಡಿನ. ಆಯ್ತು, ಒಳ್ಳೇದಾಗ್ಲಿ. ಊಟ ಆಯ್ತಾ ನಿಮ್ದು? ಸರಿ. ಹ್ಞೂ, ಈಗ ಜಸ್ಟ್ ನಾವು ಲಾಸ್ಟ್ ಅಲ್ಲಿ ಬಂದಿದ್ದು. ಹೆಚ್ಚು ಕಮ್ಮಿ ಇಲ್ಲಿ ಬರೋ ತನಕ 11:15 11:20 ಆಗ್ಬಿಟ್ಟಿತ್ತು. ಪೊಲೀಸ್ನವ್ರು ಒಳಗಡೆ ಬಿಡ್ತಾ ಇರ್ಲಿಲ್ಲ. ಅಂತೂ ಬಂದ್ವಿ, 2 ಐಟಮ್ ತಿಂದ್ವಿ, ಜೋಳದ ರೊಟ್ಟಿ ತಿಂದ್ವಿ, ಹಂಗೇನೆ ಒಂದು ಚಿಕನ್ ಬಿರಿಯಾನಿ ತಿನ್ಕೊಂಡು ಹೋಗ್ತಾ ಇದ್ವಿ. ಆಯ್ತಪ್ಪ, ಸರಿ, thank you ಪಾ.
ಇಲ್ಲೆಲ್ಲ ಕ್ಲೀನ್ ಮಾಡಿಸ್ತಿದ್ದಾರೆ. ಅಮ್ಮ ಬೇಡ.
ಮಾಡು, ಕ್ಲೀನ್ ಮಾಡ್ತಾ ಇದಾರಲ್ವ, ಮಾಡ್ಬೇಕು ಅವ್ರ ಮನೆ ಪಾಪ.
ಅಮ್ಮ, ಜನಗಳು ಮಾಡೋದಕ್ಕೆ ಇವ್ರೇ ಕುಡಿಸ್ತಾರೆ.
ಬೆಳಗ್ಗೆ ತನಕ ಎಲ್ಲ ಕ್ಲೀನ್ ಮಾಡಿಸ್ತೀರಾ ಸರ್ ಈಗ?
Morning 3-4 o'clock ಆಗುತ್ತೆ.
ಹೌದಾ? ಓ, ಕ್ಲೀನ್ ಮಾಡೋ ತನಕ ಫುಲ್ಲು. ನೀವೇ ಟೆಂಡರ್ ತಗೊಂಡಿರೋದಾ?
ಇಲ್ಲ ಇಲ್ಲ, ನಾವು ಕಾರ್ಪೊರೇಟ್.
ಕಾರ್ಪೊರೇಷನ್ ಅವರಾ? Thank you sir. ಬನ್ನಿ ಬನ್ನಿ ಬನ್ನಿ.
ಸ್ವಲ್ಪ ಆಟಿಟ್ಯೂಡ್ ಅಣ್ಣಂಗೆ.
ಅವರು ಗೌರ್ಮೆಂಟ್ ಕೆಲಸದವ್ರಲ್ವಾ, ಇರುತ್ತೆ. ಕಾರ್ಪೊರೇಷನ್ ಅವರಲ್ವಾ ಅವರು? ಕಾರ್ಪೊರೇಷನ್ ಅವರು. ಫಸ್ಟ್ ಡೇ ಏನ್ ಪ್ರಿಯಾ, ಬಿರಿಯಾನಿ ಕೊಡ್ಸಿದೀನಿ ನಾನು ನಿಂಗೆ.
ಹಾ. ಹ್ಮ್.
ಪಾಪ ಪ್ರೀತಿಗೆ 3 ದಿನ ಸುತ್ತಿನವನ್ಗೆ ಏನು ಸಿಕ್ಕಿರ್ಲಿಲ್ಲ. ಸದ್ಯ ನೆನ್ನೆ ಹೆಂಗೋ ಶವರ್ಮ ಸಿಕ್ಕಿತ್ತು.
ಹ್ಮ್.
ಇವತ್ತು 4ನೇ ದಿನ ಫುಡ್ ಹಂಟಿಂಗ್ ಮಾಡೋದಕ್ಕೆ ಬಂದಿದ್ದು. ಅದು 11:15 ಬಂದಿದ್ದೀನಿ, ಸ್ವಲ್ಪ ಬೇಗನೆ ಬಂದಿದ್ದೀನಿ. 11:15 ಅಂತ ಅಂದ್ರೆ ಸಾಮಾನ್ಯ 11:30 ತನಕ ಮೈಸೂರಲ್ಲಿ ಕೆಲವು ಏರಿಯಾಗಳಲ್ಲಿ ಫುಡ್ ಸಿಗುತ್ತೆ. ನಾನ್ ಬಂದಿರೋದು ಮೇಯ್ನು ಫುಡ್ ಫೆಸ್ಟಿವಲ್ಗೆ ಆಗಿರೋದ್ರಿಂದ ಸುಮಾರು ಫುಡ್ ಸಿಗ್ತಾ ಇತ್ತು. ನಾನು ಲೇಟಾಗಿ ಬಂದೆ ಅಷ್ಟೇ. ಇಲ್ಲೂ ಅಷ್ಟೇ 11 ಗಂಟೆ ಮೇಲೆ ಯಾವ ಪೊಲೀಸ್ನವರು ಬಿಡಲ್ಲ. ಅಷ್ಟರೊಳಗಡೆ ಬಂದು ನಿಮ್ಗೆ ಇಷ್ಟವಾಗಿರೋ ಅಂಥ ಫುಡ್ನ ತಿಂದು ಎಂಜಾಯ್ ಮಾಡಿ ಬನ್ನಿ. ಈಗ ನಾನು ಮನೆಗೆ ಹೋಗ್ತಾ ಇದ್ದೀನಿ.
ಇವಾಗ ಸ್ವಲ್ಪ ಅವರಿಗೆ ಶಾಕ್ ಕೊಡೋಣ.
ಬಿಡು.
ಕೀ ನನಗ್ ಕೊಟ್ಟಿಲ್ಲ ಅಮ್ಮ, ನನಗ್ ನಿಜ ಕೊಟ್ಟಿಲ್ಲ ಅಮ್ಮ.
ಏಯ್, ಹುಡುಗಾಟ ಆಡ್ಬೇಡ ಚಿನ್ನಿ.
ಏನಿಲ್ಲ ಅಲ್ಲಿ ಅಮ್ಮ, ನಿಜ ಏನಿಲ್ಲ ನೋಡಿ ಇಲ್ಲಿ.
ನನ್ನಾಣೆ ಕೊಟ್ಟೆ, ನನ್ನ ಆಯ್ತು ನಿಂತ್ಕೊ, ನನ್ಗೇನು, ಇಲ್ಲೇ ಇರ್ತೀನಿ ನಾನು, ಇಲ್ಲೇ ಮಲ್ಕೋತೀನಿ ಆ ಕಡೆ. ನನ್ಗೇನ್ ಭಯ ಇಲ್ಲಪ್ಪ, ತಗೋ, ನನ್ಗೇನ್ ಭಯ ಇಲ್ಲ, ನಿಂಗೆ ಭಯ. ನಮ್ಮನೇಲಿ ಫುಡ್ ಇಷ್ಟಪಡೋನು ಅಂತ ಅಂದ್ರೆ ಪ್ರೀತು ಸಖತ್ ಇಷ್ಟ ಅವನಿಗೆ. ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ಗಳು, ವೆರೈಟಿ ಫುಡ್ಗಳು ಸಖತ್ ಇಷ್ಟ. ಪಾಪ ಅದಕ್ಕೆ 3 ದಿನ ಏನು ಸಿಗ್ಲಿಲ್ಲ ನಮ್ಗೆ, ಅದೇ ಹೊಟ್ಟೆ ಉರ್ದೋಯ್ತು. ನೈಟ್ ಎಲ್ಲ ಕರ್ಕೊಂಡೋಗಿ ಪಾಪ ಸುತ್ತಾಡಿಸ್ಕೊಂಡ್ ಬರ್ತಾ ಇದ್ದೆ, ಆದ್ರೆ ಎಲ್ಲೂ ಫುಡ್ ಸಿಗ್ಲಿಲ್ಲ. ಅಂದ್ರೆ ನಾನು ನೈಟ್ ಹಂಟಿಂಗ್ ಮಾಡಿದ ಉದ್ದೇಶ ಅಷ್ಟೊತ್ತಿನ ರಾತ್ರಿನಲ್ಲಿ ಹಸ್ದವ್ರಿಗೆ ಎಲ್ಲಿ ಅನ್ನ ಸಿಗುತ್ತೆ, ಎಲ್ಲಿ ಊಟ ಸಿಗುತ್ತೆ ಅನ್ನೋದಷ್ಟೇ ನಮ್ಮ ಉದ್ದೇಶ ಅಷ್ಟೇ, ಇನ್ನೇನಿಲ್ಲ.
ಹ್ಮ್.
ಟೇಸ್ಟ್ ಬಗ್ಗೆ ಕಮೆಂಟ್ ಮಾಡೋದಲ್ಲ, ಊಟ ಸಿಗಕ್ಕೆ, ಹೊಟ್ಟೆ ಹಸ್ದವ್ರಿಗೆ ಊಟ ಸಿಗೋದು ಎಲ್ಲೆಲ್ಲಿ ಸಿಗುತ್ತೆ ಅನ್ನೋದಷ್ಟೇ. ಹೋಗೋಣ ಬನ್ನಿ ಈಗ ನಮ್ ಕಿರೀಟನ ಧರಿಸ್ಕೊಂಡು.
ನಂಗೇನ್ ಬೇಡ ಹೆಲ್ಮೆಟ್.
ಏಯ್ ಹಾಕೋ, ಒದಿತೀನಿ ನಿಂಗೆ,
ನೋ. ಜನಗಳೇ ನೀವ್ ಹಾಕೋಬೇಕು, ನಾನು ಹಾಕೊಳ್ಳಲ್ಲ ಅಂತ ನನ್ನ ಫಾಲೋ ಮಾಡಬೇಡಿ.
ಒದ್ದೆ ಬಿಡ್ತೀನಿ. ಹಾಕೋತಾಳೆ, ಹಂಗ ಆಡ್ತಾಳ ಅಷ್ಟೇ.
ಏ ಆಗಲ್ಲಪ್ಪ.
ನೀನ್ ಒಳ್ಳೆ ಹುಡುಗಿ ಅನ್ನಲ್ಲ ಆಮೇಲೆ.
ಒಳ್ಳೆ ಹುಡುಗಿನೇ, ಬಟ್ ಇಷ್ಟೊತ್ತಲ್ಲಿ ಮತ್ತ್ ಜನಗಳು ನೋಡಿಲಿ ಪಾಪ, ಇಲ್ಲಿ ಕ್ಯಾಂಪ್ ಮಾಡ್ಕೊಂಡವ್ರೆ.
ಹ್ಞೂ, ನೋಡಲ್ಲಿ ಪಾಪ ಅವರು ಬಲೂನ್ ಮಾರೋರು ಪ್ರಿಯ.
ಪಾಪ. ಹೌಸ್ the Josh ಹೇಳು, ಇಂಡಿಕೇಟರ್ ಹೆಂಗ್ ಹಾಕೊಂಡಿಲ್ಲ ಅಂತ ಉಗ್ದೆ.
ಅಲ್ಲ, ಇಂಡಿಕೇಟರೇ ಹಾಕಿಲ್ಲ, ಯಾಕಡೆ ನೋಡ್ತಾವನೆ?
ಆಯ್ತು, ಸಮಾಧಾನ.
ಇಲ್ಲ, ಯಾರೇ ಆಗ್ಲಿ ಗುದ್ದಿದ್ರೆ ಆಮೇಲೆ ಹೆಣ್ಮಗು ಹೆಣ್ಮಗು ಅನ್ನೋದ.
ಹೆಣ್ಮಗು ಹೆಣ್ಮಗು.
ಯಾವಳು ಒಬ್ಳು ಮಾಡಿದ್ಲು ಅಂತ ಇರೋ ಬರೋ ಹೆಣ್ಮಕ್ಳಿಗೆಲ್ಲ ಹೆಣ್ಮಗು ಹೆಣ್ಮಗು ಅಂತಾರೆ, ಹೆದರ್ಕೋತಾರೆ ಪ್ರಿಯಾ. ಗಾಡಿ ನಾವು ಓಡಿಸ್ತಿದ್ರೆ ಅವೇ ಹೆದರ್ಕೊಂತವೆ, ಅವೇ ದಾರಿ ಬಿಟ್ಬಿಡ್ತವೆ. ನಂಗಂತೂ ಹೊಸಿನಾಗೂ ಬರಲ್ಲ ಒಂದೊಂದ್ಸರಿ. ಎಲ್ಲಾರು ಒಂದೇ ರೀತಿ ಇರ್ತಾರ?
ನೋ.
ಹಂಗೋಲಿಸ್ಕೊಂಡ್ರೆ ನಾವು ರೂಲ್ಸ್ ಫಾಲೋನಾರು ಮಾಡ್ತಿದೀವಿ ನಾವು. ಎಲ್ಲ ಕೆಲವು ಹೆಣ್ಮಕ್ಳುಗಳು ಮಾಡೋ ಕೆಲ್ಸಕ್ಕೆ ಎಲ್ಲಾರ್ಗು ಹಂಗೆ ಹೆಸರು ಬಂದ್ಬಿಡ್ತು.
ಹೌದು.
ಅಂತವ್ರಿಗೆ ಲೈಸೆನ್ಸ್ ಕೊಡೋರು ಎಂತವ್ರು ಇರ್ಬೋದು ಹೇಳು? ಅಲ್ವಾ? ಡ್ರೈವಿಂಗ್ ಲೈಸೆನ್ಸ್ ಹೆಂಗ್ ಕೊಡ್ತಾರೆ ಅಂತವ್ರಿಗೆಲ್ಲ? ಕೊಡ್ಬಾರ್ದು. ಚೆನ್ನಾಗ್ ಕರೆಕ್ಟಾಗಿ ರೂಲ್ಸ್ ಫಾಲೋ ಮಾಡಿ ನೀಟಾಗಿ ಓಡ್ಸೋಂಥವ್ರಿಗೆ ಮಾತ್ರ ಇಶ್ಯೂ ಮಾಡ್ಬೇಕು. ಎಲ್ಲಾರ್ಗು ಓಡ್ಸೋರ್ಗು ಓಡಿಸ್ದಿರೋರ್ಗು ಮಾಡ್ಬಿಟ್ಟು ಹೆಣ್ಮಗು ಹೆಣ್ಮಗು ಅನ್ನಿಸ್ಕೋಬೇಕು ಯಾಕಲ್ಲೋ. ನಾಲ್ಕನೇ ದಿನದಲ್ಲೂ ಫುಡ್ ಸಿಗ್ಲಿಲ್ಲ.
ಫುಡ್ಡು 8 ಗಂಟೆ 11 ಗಂಟೆ ಒಳಗಡೆ 10 ಗಂಟೆ ಒಳಗಡೆ ಹೋದ್ರೆ ಸಿಗ್ತದೆ. 12 ಗಂಟೆ ದೆವ್ವಗಳು ಓಡಾಡೋ ಟೈಮ್ ಹೋದ್ರೆ ಊಟ ಸಿಕ್ಕತ್ತಾ? ಮನೇಲೇ ಸಿಗೋದಿಲ್ಲ.
ಯಾಕೆ ಮನೇಲಿ ಸಿಗಲ್ಲ? ಮನೇಲಿ ಮಾಡಿರಲ್ವಾ?
ಯಾರು ಮಾಡೋರು ಈಗ ನಿಮ್ಮಲ್ಲಿ? ನೀವೇನಂತ ಹೇಳಿದ್ರಿ? ನಮ್ದೇನು ಮಾಡಬೇಡಿ ಬಿಡ್ರಮ್ಮ.
ಫುಡ್ ಇವತ್ತು ಸಿಗ್ಲಿಲ್ಲ ಕಣ ಪ್ರೀತು. ಮೂರನೇ ದಿನ, ನಾಲ್ಕನೇ ದಿನ.
ಇವೆಲ್ಲ ಕತೆ ಬೇಡ.
ನಾವೇನ್ ಸುಳ್ಳು ಹೇಳ್ತೀವಾ?
ಕೈ ಕೈ ಕುಡಿ, ಕೈ ಕುಡಿ, ಕೈ ಕುಡಿ, ಕೈ ಕುಡಿ, ಕೈ ಕುಡಿ.
ಕೈ ಏನಕ್ಕೆ? ನೋಡಕ್ ಕೇಳು.
ಏನೋ ಗೊತ್ತಾಯ್ತಿಲ್ಲಪ್ಪ.
ಮತ್ತೆ ಸುಮ್ಮನೆ ಸುಳ್ಳು ಹೇಳ್ಬಾರ್ದಂಗೆ. ಪ್ರೀತು, ನಮಗೋಸ್ಕರ ಏನ್ ಮಾಡಿದೀವ ಪ್ರೀತು? ಬಿರಿಯಾನಿ. ನಾವೇನ್ ಸುಳ್ಳು ಹೇಳ್ತೀವ ಏನು ಪಾಪ?
ಅವಳು ಹೇಳದ್ಲು ಆಗ್ಲೇನೆ.
ಅದೇ ಅವನು ಅವಾಗಲೇ ಫೋನ್ ಮಾಡ್ತಾವನೆ, ಎಲ್ಲೂ ಸಿಗ್ತಾ ಇಲ್ಲ. ಹುಡುಕಿ ಹುಡುಕಿ ಸಾಕಾಯ್ತಲ್ಲ. 11 ಗಂಟೆಗೆ ಕ್ಲೋಸ್, ಅಲ್ಲಿ ಒಳಗಡೆಗೆ ಬಿಡ್ತಾ ಇರ್ಲಿಲ್ಲ. ನೀನೇನ್ ಪಾಪ ಗೊಜ್ಜಲ್ಲ ಅನ್ನ ತಿಂತೈತ್ ಪಾಪ, ಕಡ್ಲೆಕಾಳು ಗೊಜ್ಜಲ್ಲಿ ನನ್ಗೂ ಕೊಡವ ತಳವ ಇಲ್ಲಿ. ಅಯ್ಯೋ, ಬಾಯ್ಲಿ ಇಲ್ಲಿ ಮೂಸ್ ನೋಡು ಬಾ ಪ್ರೀತು. ನನ್ನ ಆಣೆ ಇಲ್ಲ ಪ್ರೀತು, ನನ್ನ ಆಣೆ ಇಲ್ಲ, ನೋಡ್ಬೇಕಾದ್ರೆ
ಏನ್ ತರಕ್ಕಂಗ್ ಇದ್ ಮಾಡ್ತಾ ಇದ್ದ?
ನನ್ನ ಆಣೆ ಸಿಗ್ಲಿಲ್ಲ ಒಟ್ಟಿನಲ್ಲಿ. ನಾವು ತಿಂದು ತುತ್ತು ಬಾಯಿ ಹಾಕಿನ ಮುಂಚೆನೆ ಖಾಲಿ ಆಗೋಯ್ತು ಪ್ರೀತು, ಪ್ರಾಮಿಸು ಪ್ರೀತು.
ಅಯ್ಯ, ಅದಕ್ಕೆ ಯಾಕಂಗ್ ಇದ್ ಮಾಡ್ಬೇಕು? ಸಿಗ್ತೀವ್ರ ಏನ್ ಮಾಡಕ್ಕಾಯ್ತೈತೆ?
ನನ್ನಾಣೆ ಇಲ್ಲ. ಅವನು ನೋಡ್ತಾನ ಅವಾಗಿಂದ. ನಾನು ತರೋದಕ್ಕೆ ಹೇಳಿದ್ದೆ, ನನ್ನಣೆ ಇಲ್ಲ, ಅದಕ್ಕೆ ಸಿಗ್ಲಿಲ್ಲ ಕಣಪ್ಪಿ, ನೀನು ಊಟ ಮಾಡು ಅಂತ ಹೇಳಿದ್ದು. ಅಲ್ಲಿಂದನೂ ತಂದು ನೀನು ತಿನ್ನಿಸ್ತಿದ್ನಾ? ನಿಮಗೆ ನಾನು ಮಾಡಿರೋ ಈ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.